ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆ ಇರೋರು ಹಲವು ರೋಗಿಗಳ ತಾಯಿಯಾಗಿ, ಹಲವು ವಿದ್ಯಾರ್ಥಿಗಳ ಮಾರ್ಗದರ್ಶಕಿಯಾಗಿ, ಬಂದ ಪ್ರಶಸ್ತಿಗಳನ್ನ ತಲೆ ಕೆಡಿಸ್ಕೊಳ್ದೆ, ಹಣ ಐಶ್ವರ್ಯಕ್ಕೆ ತಲೆ ಕೆಡಿಸ್ಕೊಳ್ದೆ, ಬಂದ ಖಾಸಗಿ ಆಸ್ಪತ್ರೆಯ ಆಫರ್ಗಳನ್ನ ಕಾಲ್ ಕೆಳಗೆ ಮಾಡಿ ನಾನು ಸರ್ಕಾರಿ ಆಸ್ಪತ್ರೆಯಲ್ಲೇ ಮುಂದುವರಿತೀನಿ ಅಂತ ಹೇಳಿ ಸರ್ಕಾರಿ ಆಸ್ಪತ್ರೆಯಲ್ಲೇ ತಮ್ಮ ಕೆಲಸವನ್ನ ಮುಂದುವರ್ಸ್ಕೊಂಡು ಹೋಗಿ ಈಗ ಇಡೀ ದಕ್ಷಿಣ ಭಾರತದ ಪ್ರಪ್ರಥಮ ನ್ಯೂಕ್ಲಿಯರ್ ಮೆಡಿಸನ್ನ ತಜ್ಞೆ ಆಗಿರುವಂತಹ ಡಾಕ್ಟರ್ ಆರ್ ಕೆ ಸರೋಜಾ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಫೈನ್, ಚೆನ್ನಾಗಿದ್ದೀನಿ.
ಮ್ಯಾಮ್, ಈಗ ನ್ಯೂಕ್ಲಿಯರ್ ಮೆಡಿಸಿನ್ ಅಂತ ಹೇಳಿದ ತಕ್ಷಣ ಎಷ್ಟೊಂದು ಜನ ಕನ್ಫ್ಯೂಷನ್ ಆಗುತ್ತೆ, ಏನಿದು? ತುಂಬಾ ಕಡಿಮೆ ಜನ ಈ ಫೀಲ್ಡ್ ನ ಆಯ್ಕೆ ಮಾಡ್ಕೊಳ್ಳೋದು. ನ್ಯೂಕ್ಲಿಯರ್ ಮೆಡಿಸಿನ್ ಅಂದ್ರೆ ಏನು?
ನ್ಯೂಕ್ಲಿಯರ್ ಮೆಡಿಸಿನ್ ಅಂತ ಹೇಳಿದರೆ ವಿಕಿರಣ ಸೂಸುವಂತಹ ರೇಡಿಯೋ ನ್ಯೂಕ್ಲೈಡ್ಗಳನ್ನ ಔಷಧ ಮಾಧ್ಯಮದಲ್ಲಿ ಬೆರೆಸಿ ರೋಗಿಗಳಿಗೆ ನೀಡಿದಾಗ ಇವು ಡಯಾಗ್ನೋಸಿಸ್ ಅಥವಾ ನಿದಾ ನಿದಾನ ಅಂತ, ರೋಗ ನಿದಾನ ಅಂತ ಏನು ಹೇಳ್ತೀವಿ, ಅದರ ಪರೀಕ್ಷೆಗೆ, ಕಾಯಿಲೆಯ ಪರೀಕ್ಷೆಗೆ ಪತ್ತೆ, ಕಾಯಿಲೆಯನ್ನು ಪತ್ತೆ ಮಾಡೋದಕ್ಕೋಸ್ಕರ ಈ ನ್ಯೂಕ್ಲಿಯರ್ ಮೆಡಿಸಿನನ್ನು ಉಪಯೋಗಿಸ್ಕೊಳ್ತೀವಿ ಈ ವಿಭಾಗದಲ್ಲಿ.
ಹ್ಮ್ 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 ಓಕೆ, ಇದನ್ನ ನೀವು ಆಯ್ಕೆ ಮಾಡ್ಕೊಂಡಿದ್ದು ಹೇಗೆ? ಹೇಗೆ ನೀವು ಇನ್ಸ್ಪೈರ್ ಆಗಿದ್ದು, ನಾನು ನ್ಯೂಕ್ಲಿಯರ್ ಮೆಡಿಸನ್ ನ ಮೆಡಿಸನ್ನೇ ತಗೊಳ್ಬೇಕು, ಇದ್ರಲ್ಲೇ ನಾನು ಸಕ್ಸೀಡ್ ಆಗ್ಬೇಕು ಅಂತ ಹೇಳಿ ನಿಮ್ಗೆ ಆಲೋಚನೆ ಬಂದಿದ್ ಯಾವಾಗ? ನಿಮ್ಮ ಪ್ರೇರಣೆ ಯಾರು?
ಆ್ಯಕ್ಚುಲಿ ನಾನು ಮೊದಲಿಂದ ಪುರುಷ ಸಾಮ್ರಾಜ್ಯವನ್ನು ಅತಿಕ್ರಮಿಸುವಂತಹ ಒಂದು ಮನೋಭಾವದವಳು ಮೊದಲಿಂದ.
ಓಕೆ.
ಹೆಣ್ಣುಮಕ್ಳು ಯಾಕೆ ಹೋಗ ಹೋಗೋಕ್ಕಾಗಲ್ಲ, ಬರೀ ಪುರುಷರೇ ಯಾಕೆ ಸಾಧನೆ ಮಾಡ್ತಾರೆ ಅಥವಾ ಪುರುಷರೇ ಯಾಕಿರಬೇಕು ಅಂತ ನನಗೆ ಮೊದಲಿಂದ.
ಹ್ಮ್ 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 ಹ್ಮ್
ಹಾಗಾಗಿ ನಾನು ಹೆಂಗಸರು ಹೋಗದೇ ಇರುವಂಥ ವಿಚಾರಗಳ ಬಗ್ಗೆ ನನಗೆ ಒಂದು ಆಸಕ್ತಿ ಉಂಟಾಯಿತು.
ಹ್ಮ್ ಓಕೆ.
ಹಾಗೆಯೇ ನಾನು ಎಲ್ಲ ಸ್ತ್ರೀ ಡಾಕ್ಟರ್ಸು ಗೈನಕಾಲಜಿ ಅಥವಾ ಮಕ್ಕಳ ಶಾಸ್ತ್ರ ಅದನ್ನು ಆರಿಸ್ಕೊಳ್ಳುವಾಗ ನನಗೆ ನ್ಯೂಕ್ಲಿಯರ್ ಮೆಡಿಸನ್ ಅನ್ನೋವಂಥದ್ರ ಬಗ್ಗೆ ಆಸಕ್ತಿ ಮೂಡ್ತು.
ಹ್ಮ್ ಗೈನಕಾಲಜಿ. ಹ್ಮ್ ಹ್ಮ್
ನಾನು ಎಮ್ ಬಿ ಬಿ ಎಸ್ ಆದಮೇಲೆ ಈ ಹಿನ್ನೆಲೆಯಲ್ಲಿ ಏನಾಯಿತು ಅಂದರೆ, ನಾನು ಎಮ್ ಬಿ ಬಿ ಎಸ್ ಆದಮೇಲೆ ಸ್ವಲ್ಪ ಕಾಲ ನಾನು ಕಿದ್ವಾಯಿನಲ್ಲಿ ಕೆಲಸ ಮಾಡಿದೆ ಜೂನಿಯರ್ ಡಾಕ್ಟ್ರಾಗಿ. ಆವಾಗ ಎಲ್ಲೂ ಜಾಗ ಇರಲಿಲ್ಲ, ನ್ಯೂಕ್ಲಿಯರ್ ಮೆಡಿಸನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಇತ್ತು.
ಹ್ಮ್ ಹ್ಮ್ ಓಕೆ.
ಅಲ್ಲಿ ನಾನು ಎಂಟ್ರಾದಾಗ ಮಾಮೂಲಿ ಆಸ್ಪತ್ರೆಗಿಂತ, ಮಾಮೂಲಿ ವಿಭಾಗಗಳಿಗಿಂತ ಇಲ್ಲೇನೋ ಬೇರೆ ಥರ ಇತ್ತು, ಎಲ್ಲ ಮೆಷಿನ್ಗಳೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವರು ತಾಂತ್ರಿಕ ನಿಪುಣತೆ, ಅಲ್ಲಿ ಪೇಷಂಟ್ಗಳಿಗೆ ಟೆಸ್ಟ್ಗಳು ಮಾಡೋ ರೀತಿ ನನಗೆ ಆಕರ್ಷಣೆ ಮಾಡ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಯಾರೇ ಸ್ತ್ರೀಯರು ಇಲ್ಲದೆ ಇರೋವಂಥ ಇದ್ದ ಪರಿಸ್ಥಿತಿಯಲ್ಲೂ ಕೂಡ ನಾನು ಇದನ್ನು ಆಯ್ಕೆ ಮಾಡಿಕೊಂಡೆ.
ಹ್ಮ್ ಹ್ಮ್
ಇದರ ಹಿಂದೆ ನನ್ನ ಪತಿ ಕೂಡ ಇದ್ದಾರೆ. ಯಾಕೆಂದರೆ ಅವರು ನನಗೆ ಹೇಳಿದ್ದೇನು ಅಂದರೆ, ನೋಡು, ಎಲ್ಲರೂ ಮಾ ನಾರ್ಮಲ್ ಆಗಿರುವಂಥ ಸಹಜವಾಗಿರುವಂಥ ಎಲ್ಲರೂ ಆರಿಸ್ಕೊಳ್ಳುವಂಥ ಫೀಲ್ಡ್ಗಳಿಗೆ ಹೋಗ್ತಾರೆ, ನೀನು ಇದು ಈ ಸ್ಪೆಷಲ್ಲಾಗಿ ಹೋದರೆ ನಿನಗೆ ಗುರ್ತು ಗುರ್ತ ಐಡೆಂಟಿಫೈ ಆಗುತ್ತೆ, ನಿನ್ನನ್ನು ಗುರುತಿಸ್ತಾರೆ ಜನ, ನೀನು ಏನೋ ಒಂದು ಕಾರ್ಯ ಮಾಡಬಹುದು, ಇದಕ್ಕೆ ಸಾಧನೆ ಮಾಡ್ಬೋದು ಅಂತ ನನ್ನನ್ನು ಅವರು ಕಳಿಸಿದ್ರು.
ಹ್ಮ್ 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 ಪ್ರೇರೇಪಣೆ.
ಪ್ರೇರೇಪಣೆ ಮಾಡಿ ನನಗೆ ಬಾಂಬೆ ಕಳಿಸಿದ್ರು.
ಓಕೆ.
ಬಾಂಬೆನಲ್ಲಿ ನಾನು ಟಾಟಾ ಮೆಮೋರಿಯಲ್ ಹಾಸ್ಪಿಟ್ಲಲ್ಲಿ ಅಲ್ಲಿ ಅಣುಶಕ್ತಿ ಕೇಂದ್ರದವ್ರು ನಡೆಸುವಂಥ ರೇಡಿಯೇಷನ್ ಮೆಡಿಸಿನ್ ಸೆಂಟರ್ನಲ್ಲಿ ಈ ಪದವಿನ ಪಡೆದೆ.
ಹ್ಮ್ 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 ಈಗ ಒಬ್ಬರೇ ಮಹಿಳೆ ಇದ್ದಿದ್ದು ನೀವು ಇಡೀ ಬ್ಯಾಚಲ್ಲಿ ಅಂತ ಹೇಳಿದ್ರಿ, ಆಗ ನಿಮ್ಗೆ ಅನ್ಕಂಫರ್ಟಬಲ್ ಆಗೋದು ಅಥವಾ ಹುಡುಗರು ಚೇಡ್ಸುವಂಥದ್ದು ಈ ತರದ್ ಏನಾದ್ರೂ ನಡೆದಿದ್ಯಾ? ಯಾಕಂತ ಹೇಳಿದ್ರೆ ಅದೊಂದು ನಡೆದೇ ನಡೆಯುತ್ತೆ, ಒಬ್ಬರೇ ಮಹಿಳೆ ಇದ್ರು ಅಂತ ಹೇಳಿದ್ರೆ ಏನೋ ಒಂದು ಅನ್ಕಂಫರ್ಟಬಲ್ ಆಗುವಂಥದ್ದು ಸಿಚುವೇಶನ್ ಏನಾದ್ರೂ ಆಗಿದ್ಯಾ?
ಇಲ್ಲ, ಖಂಡಿತ ಇಲ್ಲ.
ಹ್ಮ್
ಯಾಕೆಂದರೆ ಮೊದಲಿಂದ ನಾನು ಒಂದೊಂಥರ ದಿಟ್ಟ ಮಹಿಳೆ.
ಹಾ
ನಾನು ಯಾವ ಪುರುಷನೂ ಕೂಡ ನಾನು ನನ್ನನ್ನು ಈಸಿಯಾಗಿ ತಗೊಳ್ಳೋ ರೀತಿ ನನ್ನ ನಡವಳಿಕೆ ಇರ್ತಿರ್ಲಿಲ್ಲ.
ಹ್ಮ್
ನನ್ನ ನಡತೆ, ನಡವಳಿಕೆ, ಭಾಷೆ ಇದು ಸ್ವಲ್ಪ ದೂರನೇ ಜನರು ಪುರುಷರನ್ನ ಸ್ವಲ್ಪ ಪುರುಷ ವೈದ್ಯರನ್ನೇ ಆಗಲಿ ಸ್ವಲ್ಪ ನನ್ನನ್ನು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಯಿತ್ತು.
ಹ್ಮ್ ಓಕೆ.
ನನ್ನ ಕ್ಲಾಸ್ಮೇಟ್ ಸಹ ಹೇಳ್ತಾರೆ ಈಗ ಇತ್ತೀಚೆಗೆ ಸಿಕ್ಕಿರೋರು, ನೀನು M B B S student ಇದ್ದಾಗ ನಿನ್ನ ಹತ್ರ ಮಾತಾಡೋಕ್ಕೆ ನಮ್ಗೆ ಹೆದರಿಕೆ ಆಗ್ತಾಯಿತ್ತು ಅಂತ.
ಹ್ಮ್ ಹ್ಮ್ ಓಕೆ.
ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ.
ಹಾ
ಬಟ್ ಬಹುಶಃ ನನ್ನ ಎಲ್ಲರ ಸ್ತ್ರೀಯರ ಥರ ನಾಚ್ಕೊಳ್ಳೋದು, ಎಲ್ಲರ ಸ್ತ್ರೀಯರ ಹತ್ರ ಗಂಡಸರು ಬರ್ತಾಯಿದ್ರೆ ತಪ್ಪಿಸ್ಕೊಂಡು ಹೋಗೋದು, ಅದು ನಾನು ಮಾಡ್ತಾ ಇರಲಿಲ್ಲ. ತಲೆ ಎತ್ಕೊಂಡು ನಡೀತಾ ಇದ್ದೆ.
ಹ್ಮ್ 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 ಹ್ಮ್
ಹಾಗಾಗಿ ಬಹುಶಃ ಪುರುಷರು ಹೆಚ್ಚು ಈ ಈ ರೀತಿ ನೀವೇನು ಹೇಳಿದ್ರಿ, ರ್ಯಾಗ್ ಮಾಡೋದಾಗಲಿ ಅಥವಾ ಛೇಡ್ಸೋದಾಗಲಿ, ಆ ಇದಕ್ಕೆ ನಾನು ಒಳಗಾಗಲೇ ನನ್ನ ಇಡೀ ನನ್ನ ವೈದ್ಯಕೀಯ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸದಲ್ಲಿ ಎಮ್ ಬಿ ಬಿ ಎಸ್ ಅಲ್ಲಾಗಲಿ, ಪೋಸ್ಟ್ ಗ್ರ್ಯಾಜುಯೇಷನ್ ಆಗಲಿ, ನ್ಯೂಕ್ಲಿಯರ್ ಮೆಡಿಸಿನ್ ಓದುವಾಗಲಿ ಯಾವತ್ತೂ ಇದು ಇದು ನನಗೆ ಅನುಭವ ಆಗಿಲ್ಲ.
ಹ್ಮ್ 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 ಈಗ ನ್ಯೂಕ್ಲಿಯರ್ ಮೆಡಿಸಿನ್ ಅಂತ ಬಂದ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಈಗಲೂ ಕೂಡ ಒಂದು ಟೂ ಟು ತ್ರೀ ಪರ್ಸೆಂಟ್ ಜನ ಅಷ್ಟೇ ತೆಗೆದುಕೊಳ್ಳೋದು, ಅದ್ರಲ್ಲೂ ಮಹಿಳೆಯರು ಈ ಒಂದು ವಿಭಾಗನ ತೆಗೆದುಕೊಳ್ಳೋದು ತುಂಬಾ ಕಡಿಮೆ.
ಹೌದು.
ಯಾಕಿರಬಹುದು?
ಇದು ಇದಕ್ಕೆ ಒಂದು ಏನು ಅಂತಂದರೆ ತುಂಬ ರಿಸ್ಟ್ರಿಕ್ಷನ್ಸ್ ಇದೆ.
ಓಕೆ.
ಯಾಕೆಂದರೆ ಇದು ರಕ್ಷಣಾ ಇಲಾಖೆಯಿಂದ ಕಂಟ್ರೋಲ್ ಮಾಡಲ್ಪಡುತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಈ ರೇಡಿಯೋ ಆ್ಯಕ್ಟಿವಿಟಿನ ಯಾರಂದರೆ ಅವರೇ ಉಪಯೋಗಿಸೋ ಹಾಗಿಲ್ಲ, ಅದಕ್ಕೆ ಸೂಕ್ತವಾಗಿರುವಂಥ ನಿಯಮಗಳನ್ನ ಪಾಲಿಸಬೇಕಾಗತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಹಾಸ್ಪಿಟ್ಲ್ಗೆ ಈ ನ್ಯೂಕ್ಲಿಯರ್ ಮೆಡಿಸಿನ್ ವಿಭಾಗನ ಸ್ಟಾರ್ಟ್ ಮಾಡೋದೇ ಕಷ್ಟ.
ಹೌದು.
ಈಗ ಬೆಂಗಳೂರಲ್ಲೆಲ್ಲ ನೀವು ಕೇಳೋದಾದರೆ ಈಗ ಇರೋವಂಥವು ಒಂದು ಮೂರ್ನಾಲ್ಕು ಸೆಂಟರ್ ಇದೆ ಅಷ್ಟೆ.
ಹ್ಮ್ ಹೌದು.
ಹಾಗಾಗಿ ಅದೊಂದು ಒಂದು ನಿಯಮ.
ಹ್ಮ್
ಎರಡನೇದು ಅಂತಂದರೆ ಮೊದಲಿಂದ ಜನಕ್ಕೆ ಏನೋ ಒಂದು ಭಯ, ರೇಡಿಯೋ ಆ್ಯಕ್ಟಿವಿಟಿ ಅಂತಂದರೆ ಅದರಲ್ಲಿ ಮನುಷ್ಯನ ದೇಹದ ಮೇಲೆ ಪರಿಣಾಮ ಬೀರುತ್ತೆ, ಬೇರೆ ಈ ಟಿಶ್ಯೂಗಳು ಸೆಲ್ಗಳ ಮೇಲೆ ಪರಿಣಾಮ ಬಿದ್ದು ಕಾಯಿಲೆ ಆ ಥರ ಇನ್ನೊಂದು ಬರುತ್ತೆ, ಅಥವಾ ಹೆಣ್ಣು ಮಕ್ಕಳ ಮೇಲೆ ಆದರೆ ಫಲವಂತಿಕೆ ಕಡಿಮೆ ಆಗತ್ತೆ, ಈ ಥರದ್ದೆಲ್ಲ ಒಂದು ರಾಂಗ್ ನೋಷನ್ಸ್ ಇದೆ.
ಹ್ಮ್ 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 ಹ್ಮ್. ಓಕೆ.
ಹಾಗಾಗಿ ಇವೆಲ್ಲ ರೆಸ್ಟ್ರಿಕ್ಷನ್ಸ್ ಮೀರಿ ಯಾರೂ ಧೈರ್ಯದಿಂದ ಮುಂದೆ ಬಂದು ಈ ಇವುಗಳನ್ನ ವಿಭಾಗಗಳಿಗಾಗಲಿ ಚಾಯ್ಸ್ ಮಾಡ್ಕೊಳ್ಳೋಕ್ಕಾಗಲಿ ಹೋಗಲ್ಲ.
ಚಾಯ್ಸ್ ಮಾಡ್ಕೊಂಡು. ಹ್ಮ್ ಹ್ಮ್.
ಹಾಗಾಗಿ ತುಂಬ ಕಡಿಮೆ ಜನ ಇದರಲ್ಲಿರೋದು.
ಅದ್ರಲ್ಲಿ ನೀವು ಆ, ಕಾ- ಯಾಕಂದ್ರೆ ಬಂದಿದ್ದೇ ಫಸ್ಟ್ ನ್ಯೂಕ್ಲಿಯರ್ ಮೆಡಿಸಿನ್ ಅಂತ ನೀವು ಮಹಿಳೆಯಾಗಿ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ನಿಮ್ಗಿನ್ನ ರೆಮ್ಯುನೇಷನ್ ಆಗಿರ್ಬೋದು, ನಿಮ್ಮ ಸಂಭಾವನೆ ಹೆಚ್ಚಾಗಿ ಸಿಗ್ತಿತ್ತು.
ಹೌದು ಹೌದು
ಸರ್ಕಾರಿ ಆಸ್ಪತ್ರೆಗಳನ್ನೇ ಯಾಕೆ ನೀವು ಚಾಯ್ಸ್ ಮಾಡ್ಕೊಂಡ್ರಿ?
ಹೇಳ್ತೀನಿ ನಾನು. ನೀವು ಹೇಳಿದ ಹಾಗೆ ರೆಮೆ ಈ ನ್ಯೂಕ್ಲಿಯರ್ ಮೆಡಿಸನ್ ಬರೆದು ಈಚೆ ಬಂದಾಗ, ನನ್ನ ಪರೀಕ್ಷೆ ಕಂಪ್ಲೀಟ್ ಮಾಡಿ ಈಚೆ ಬಂದಾಗಲೇ ನನಗೆ ಎಮ್ ಒಂದು ಲಕ್ಷ ರೂಪಾಯಿದು ಆ ಕಾಲಕ್ಕೆ ಆಫರ್ ಬಂತು, ಒಂದು ತಿಂಗಳ ಸಂಬಳ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆಮೇಲಿಂದ ವಿದೇಶಗಳಿಂದ ಈ ಇದರಲ್ಲಿ ಸೌದಿ ಆಯಿಲ್ ಕಂಟ್ರೀಸ್ ಆ ಕಡೆ ಇದರಿಂದ ನನಗೆ ಫ್ಯಾಮಿಲಿ ವೀಸಾಗಳಂತೆ ಏನೇನೋ ಆಫರ್ಗಳು ಕೊಟ್ಟರು.
ಹ್ಮ್ ಹ್ಮ್. ಹ್ಮ್.
ಆದರೆ ನನ್ನ ಏನು ಓದಿದ್ದೀನಿ, ನನ್ನ ಏನು ನೈಪುಣ್ಯತೆ ಇದೆ, ಏನು ಸ್ಪೆಷಾಲಿಟಿ ಇದೆ, ಅದು ನನ್ನ ಜನಕ್ಕೆ ದೊರಕಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕೆಂದರೆ ಯಾವುದೇ ಖಾಸಗಿ ಹಾಸ್ಪಿಟ್ಲ್ಗಳಲ್ಲಾಗಲಿ ಇದಕ್ಕೆ ಬಹಳ ಇದರ ಖರ್ಚು ಜಾಸ್ತಿ ಇರುತ್ತೆ ಈ ಇನ್ವೆಸ್ಟಿಗೇಷನ್ಸು ಟೆಸ್ಟ್ಗಳಿಗೋಸ್ಕರ.
ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ಹಾಗಾಗಿ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಜನಸಾಮಾನ್ಯರಿಗೆ, ಬಡವರಿಗೆ ಅದು ಸಿಗಬೇಕು ಈ ಇದು ಈ ಸೌಕರ್ಯ.
ಹ್ಮ್. ಹ್ಮ್. ಸೌಕರ್ಯ.
ಹಾಗಾಗಿ ನಾನು ಸರ್ಕಾರಿ ಆಸ್ಪತ್ರೆಗೆ ಸೇರಿಕೊಂಡೆ. ನಾನು.